Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೈದರಾಬಾದ್ನಲ್ಲಿ ಇಪ್ಪತ್ಮೂರು ಕೋಟಿ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಇಪ್ಪತ್ಮೂರು ಕೋಟಿ ವಂಚಿಸಿದ ದಂಪತಿಯನ್ನ ಧಾರವಾಡದಲ್ಲಿ ಸೆರೆ ಹಿಡಿಯಲಾಗಿದೆ. ಹೈದರಾಬಾದ್ನಲ್ಲಿ ಇಪ್ಪತ್ಮೂರು ಕೋಟಿ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಇಪ್ಪತ್ಮೂರು ಕೋಟಿಯನ್ನ ವಂಚಿಸಿದ ದಂಪತಿಯನ್ನ ಧಾರವಾಡದಲ್ಲಿ ಸೆರೆ ಹಿಡಿಯಲಾಗಿದೆ. ಅರೆಸ್ಟ್ ಮಾಡಿದ್ದಾರೆ ದಂಪತಿಗಳನ್ನ. ಧಾರವಾಡ ಗ್ರಾಮೀಣ ಠಾಣೆ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿದ್ರು. ಸಾಕಷ್ಟು ಆಯಾಮಗಳಲ್ಲಿ ಕಾರ್ಯಾಚರಣೆಯನ್ನು ನಡೆಸಿ ಬಂಧಿಸಿದ್ದಾರೆ. ದಂಪತಿಯನ್ನ ಬಂಧಿಸಿ ಹೈದರಾಬಾದ್ ಪೊಲೀಸರಿಗೆ ಹಸ್ತಾಂತರವನ್ನ ಮಾಡಲಿದ್ದಾರೆ ಪೊಲೀಸರು. ವಿವಿಧ ಪ್ರಕರಣಗಳಲ್ಲಿ ಈ ದಂಪತಿ ಏನಿದ್ರು ಭಾಗಿಯಾಗಿದ್ರು ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಇದೀಗ ದಂಪತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಇದೇ ದಂಪತಿ ಇಪ್ಪತ್ತ್ ಮೂರು ಕೋಟಿ ವಂಚನೆಯನ್ನ ಮಾಡಿದ್ರು. ಇದೀಗ ಅವರಿಬ್ಬರನ್ನು ಕೂಡ ಧಾರವಾಡದಲ್ಲಿ ಬಂಧಿಸಲಾಗಿದೆ. ಸತೀಶ್ ಉಪ್ಪಲಪತಿ, ಶಿಲ್ಪಾ ಬಂಡ ಬಂಧಿತ ಆರೋಪಿಗಳಾಗಿದ್ದಾರೆ. ಎಲ್ಲ ಆಯಾಮಗಳಲ್ಲೂ ಕೂಡ ಈಗಾಗಲೇ ತನಿಖೆಯನ್ನು ನಡೆಸಲಾಗಿತ್ತು. ಧಾರವಾಡ ಬೈಪಾಸ್ನಲ್ಲಿ ಬಂಧಿಸಿ ಹೈದರಾಬಾದ್ ಪೊಲೀಸರಿಗೆ ಹಸ್ತಾಂತರವನ್ನ ಮಾಡಲಾಗುತ್ತೆ. ವಿವಿಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ರು ಈ ದಂಪತಿ. ಸತೀಶ್ ಉಪ್ಪಲಪತಿ, ಶಿಲ್ಪಾ ಬಂಡ ಬಂಧಿತ ಆರೋಪಿಗಳಾಗಿದ್ದು, ದಂಪತಿ ಮೇಲೆ ಹೈದರಾಬಾದ್ ಸೆಂಟ್ರಲ್ ಕ್ರೈಮ್ ಸ್ಟೇಷನ್ನಲ್ಲಿ ಸಾಕಷ್ಟು ದೂರುಗಳು ಈಗಾಗಲೇ ದಾಖಲಾಗಿದ್ದು, ಪೊಲೀಸರ ಕೈಗೆ ಸಿಗದೆ ಬೇರೆ ಬೇರೆ ರಾಜ್ಯಗಳಿಗೆ ಈ ದಂಪತಿ ಇಬ್ರು ಕೂಡ ಸುತ್ತಾಡ್ತಾ ಇದ್ರು. ಹುಬ್ಬಳ್ಳಿ ಧಾರವಾಡ ಬೈಪಾಸ್ ಮೂಲಕ ಹೋಗ್ತಾ ಇದ್ದಾರೆ ಎಂಬ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ಅದಾದ ಬಳಿಕ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಹೈದರಾಬಾದ್ ಪೊಲೀಸರಿಂದ ಮಾಹಿತಿಯನ್ನ ಪಡೆದಿದ್ರು ಪೊಲೀಸರು. ಅಂದ್ರೆ ಯಾವ್ಯಾವ ಇವು ದೂರಿನಲ್ಲಿ ಇವರು ಭಾಗಿಯಾಗಿದ್ದಾರೆ, ಯಾವ್ಯಾವ ಘಟನೆಯಲ್ಲಿ ಇವರು ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ರು ಪೊಲೀಸರು. ಅಂದ್ರೆ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಕಲೆ ಹಾಕಿದ್ರು. ಅವರ ಚಲನವಲನ ಎಲ್ಲವನ್ನ ಕೂಡ ಪೊಲೀಸರು ಈಗಾಗಲೇ ವೀಕ್ಷಣೆಯನ್ನ ಮಾಡ್ತಾ ಇದ್ರು. ಅದಾದ ಬಳಿಕ ಬಂಧಿಸಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. ಎಸ್ ವಿಠಲ್ ಕರಡಿಗುಡ್ಡ, ಇದೀಗ ಇಪ್ಪತ್ಮೂರು ಕೋಟಿ ರೂಪಾಯಿ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಬಂಧಿಸಿದ್ದಾರೆ. ಪೊಲೀಸ್ ಕಾರ್ಯಾಚರಣೆ ಹೇಗಿತ್ತು, ಯಾವ ರೀತಿ ತನಿಖೆಯನ್ನ ನಡೆಸಿದ್ರು, ಜೊತೆಗೆ ಹೈದರಾಬಾದ್ ಅಲ್ಲಿ ವಂಚಿಸಿ ಧಾರವಾಡದಲ್ಲಿ ಸಿಕ್ಕಿದ್ ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ನೀಡೋದಾದ್ರೆ.
ಖಂಡಿತವಾಗಿ ತೇಜಸ್ವಿನಿ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ಮೂರು ಕೋಟಿ ರೂಪಾಯಿಗಳನ್ನ ಏನು ವಂಚಿಸಿದಂತ ದಂಪತಿಗಳನ್ನ ಇದೀಗ ಧಾರವಾಡ ಗ್ರಾಮೀಣ ಠಾಣೆ ಪೊಲೀಸರು ಇದೀಗ ವಶಪ ಏನು ಸೆರೆ ಹಿಡಿದಿರುವಂತದ್ದು. ಈ ಒಂದು ಹಿನ್ನೆಲೆಯಲ್ಲಿ ಕೂಡ ಧಾರವಾಡ ತೆಲಂಗಾಣದ ಕ್ರೈಮ್ ಬ್ರಾಂಚ್ ಏನು ಪೊಲೀಸರ ಪ್ರಕರಣ ದಾಖಲಾಗಿರ್ತದೆ. ದಾಖಲಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಆರೋಪಿಗಳು ಧಾರವಾಡದಲ್ಲಿ ಇರುವಂತಹ ಒಂದು ಮಾಹಿತಿಯನ್ನ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಗೆ ತಿಳಿಸಿದಂತ ಸಂದರ್ಭದಲ್ಲಿ ಅವರ ಮೊಬೈಲ್ ಅನ್ನ ಟ್ರ್ಯಾಕ್ ಮಾಡಿ ಇದೀಗ ಧಾರವಾಡ ಗ್ರಾಮೀಣ ಪೊಲೀಸರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ನೇತೃತ್ವದಲ್ಲಿ ಅವರನ್ನ ಇಬ್ಬರನ್ನ ಸೆರೆ ಹಿಡಿದಿರುವಂತದ್ದು. ಇನ್ನು ಆ, ವಿವಿಧ ಪ್ರಕರಣಗಳಲ್ಲಿ ಕೂಡ ಇವು ಇಬ್ಬರು ದಂಪತಿಗಳು ಆ, ಭಾಗಿಯಾಗಿರ್ತಾರೆ. ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಇಬ್ಬರು ಆರೋಪಿಗಳು ಧಾರವಾಡದಲ್ಲಿರುವಂತಹ ಒಂದು ಮಾಹಿತಿ ಮೇರೆಗೆ ಆ, ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಗೆ ಮಾಹಿತಿ ಬರುತ್ತದೆ. ಬಂದಂತ ಸಂದರ್ಭದಲ್ಲಿ ಕೂಡ ಆ, ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ಪೊಲೀಸರು ಕೂಡ ಈ ಇಬ್ಬರು ದಂಪತಿಗಳನ್ನ ಆ, ಬಂಧಿಸುವಲ್ಲಿ ಯಶಸ್ವಿಯಾಗಿರುವಂತದ್ದು. ಸತೀಶ್ ಉಪ್ಪಲ್ಪತಿ ಮತ್ತು ಶಿಲ್ಪಾ ಆ, ಬಂಡ ಎಂದಿದ್ದ ಇಬ್ಬರು ಆರೋಪಿಗಳ ಮೇಲೆ ಇದೀಗ ಆ, ಬಂಧನವನ್ನ ಮಾಡಿ ಇದೀಗ ಆ, ಏನು ಸಿಸಿಬಿ ಏನು ತೆಲಂಗಾಣ ಪೊಲೀಸರ ಆ, ಸುಪರ್ದಿಗೆ ಇದೀಗ ಧಾರವಾಡ ಗ್ರಾಮೀಣ ಪೊಲೀಸರು ಆ, ನೀಡಿರುವಂತದ್ದು ತೇಜಸ್ವಿನಿ.
ಓಕೆ, ಧನ್ಯವಾದ ವಿಠಲ್ ಕರಡಿಗುಡ್ಡ ತಮ್ಮೆಲ್ಲ ಮಾಹಿತಿಗಾಗಿ.